ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ ಗ್ರಾಮ ಪಂಚಾಯಿತಿಯಲ್ಲಿ ಡಿಸೆಂಬರ್ 10ನೇ ತಾರೀಕು ಎಸಿ ಕಚೇರಿಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆಗೆ ಕುರಿತು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಅವಿಶ್ವಾಸ ನಿರ್ಣಯ ಮಂಡನೆ ಉಪವಿಭಾಗೀಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಲಾಯಿತು. 19 ಗ್ರಾಮ ಪಂಚಾಯಿತಿ ಸದಸ್ಯರಿದ್ದು, ಅದರಲ್ಲಿ 13 ಜನ ಸದಸ್ಯರು ಹಾಜರಾಗಿದ್ದು, 6 ಜನ ಸದಸ್ಯರು ಗೈರು ಹಾಜರಾಗಿದ್ದರು. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ವಿರುದ್ಧ ವಿಶ್ವಾಸ ನಿರ್ಣಯನ ಕೈ ಎತ್ತುವುದರ ಮುಖಾಂತರ ಮಂಡನೆ ಮಾಡಿದ್ದಾರೆ. ಹಿಂದೆ ಇದ್ದ ಅಧ್ಯಕ್ಷರಾದ ಶ್ರೀಮತಿ ಹಾಗೂ ಉಪಾಧ್ಯಕ್ಷರಾದ ಕೆಬಿ ಪಲ್ಲವಿರವರ ಸ್ಥಾನ ಇಂದು ತೆರವಾಗಿದ್ದು, ಖಾಲಿಯಾದ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಆಯ್ಕೆಯನ್ನ ಮುಂದಿನ 10 ದಿನಗಳ ಒಳಗೆ ಚುನಾವಣಾ ದಿನಾಂಕವನ್ನ ತಿಳಿಸ್ತೇವೆ ಅಂತ ಉಪವಿಭಾಗೀಯ ಅಧಿಕಾರಿಗಳು ತಿಳಿಸಿದ್ದಾರೆ. Venkat, NKS TV4 bureau report, Kolar.
Gopal Reddy ಅಂತ.
ಇರಿ, ಒಂದು ನಿಮಿಷ ಇರಿ ಸರ್. ಸರ್, ಮಾತಾಡಿ ಸರ್.
ನನ್ನ ಹೆಸರು BN Gopal Reddy ಅಂತ, ತಾಡಿಗೋಳ್ ಪಂಚಾಯತಿ PDO ಕೆಲಸ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಸೇರಿ ಅವಿಶ್ವಾಸ ನಿರ್ಣಯ ಮಂಡಿಸಿದರು. ಅದಂತೆ ನಮ್ಮ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು ದಿನಾಂಕ ನಿಗದಿಪಡಿಸಿ ಈ ದಿನ ಅಂದರೆ ದಿನಾಂಕ 4/1/2025ರಂದು ಶನಿವಾರ ಮಧ್ಯಾಹ್ನ 4 ಗಂಟೆಗೆ ಅವಿಶ್ವಾಸ ಸಭೆಯ ಗೊತ್ತುವಳಿಯನ್ನು ಸಭೆಯನ್ನು ಮಂಡಿಸಿದರು. ಈ ಸಭೆಗೆ ಒಟ್ಟು 19 ಜನ ಸದಸ್ಯರು ನಮ್ಮ ಪಂಚಾಯತಿಯಲ್ಲಿದ್ದಾರೆ. ಅದರಲ್ಲಿ 13 ಜನ ಸದಸ್ಯರು ಹಾಜರಾಗಿದ್ದರು. ಇನ್ನು ಮಿಕ್ಕ 6 ಜನ ಸದಸ್ಯರು ಗೈರು ಹಾಜರಾಗಿರ್ತಾರೆ. ಆದ್ದರಿಂದ ನಮ್ಮ ಸಹಾಯಕ ಕಮಿಷನರ್ ಮೇಡಮ್ ಅವರು ಅವಿಶ್ವಾಸ ಗೊತ್ತುವಳಿಯಲ್ಲಿ 13 ಜನ ಸದಸ್ಯರು ಹಾಜರಿರ್ತಾರೆ. ಸಭೆ ಪ್ರಾರಂಭ ಮಾಡಲು ಪ್ರೋಗ್ರಾಮ್ ಇರುತ್ತದೆ. ಹಾಜರಿದ್ದ 13 ಜನ ಸದಸ್ಯರು ಹಾಲಿ ಅಧ್ಯಕ್ಷರಾದ ಶ್ರೀಮತಿ ಕೋಂ ಸುರೇಶ್ ಹಾಗೂ ಉಪಾಧ್ಯಕ್ಷರಾದ ಪಲ್ಲವಿ ಕೋಂ ನಾರಾಯಣಸ್ವಾಮಿ ವಿರುದ್ಧ ಕೈ ಎತ್ತುವ ಮೂಲಕ ಮತ ಚಲಾಯಿಸಿರುತ್ತಾರೆ. ಅಂದರೆ ಹಾಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ವಿರುದ್ಧ ಮಂಡಿಸಿರುವ ಅವಿಶ್ವಾಸ ಪರ ಮತ ಚಲಾಯಿಸಿರುತ್ತಾರೆ. ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993 ಕಲಂ 49ರಂತೆ ತಾಡಿಗೋಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಸ್ಥಾನ ತೆರವುಗೊಂಡಿದೆ ಎಂದು ಈ ಮೂಲಕ ಘೋಷಿಸಿರುತ್ತಾರೆ.
Thank you.
December 10ನೇ ತಾರೀಕು ನಮ್ಮ ಕಚೇರಿಗೆ ಬಂದು ಅಧ್ಯಕ್ಷರು ಉಪಾಧ್ಯಕ್ಷರು ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿ ಮನವಿಯನ್ನು ಸಲ್ಲಿಸಿ ಹೋಗಿದ್ರು. ಅದಕ್ಕೆ ನಾವು ಇವತ್ತು ದಿನಾಂಕವನ್ನ ನಿಗದಿಪಡಿಸಿ ಪರ್ಯಾಲೋಚನೆಗೋಸ್ಕರ ಇಲ್ಲಿ ಬಂದಿದ್ವಿ. ಟೋಟಲ್ ಸ್ಟ್ರೆಂತು ಗ್ರಾಮ ಪಂಚಾಯತಿದು ಬಂದು 19 ಜನರಿದ್ದಾರೆ. ಅದರಲ್ಲಿ 13 ಜನ ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ರು. ಅವರೆಲ್ಲರೂ ಕೂಡ ಅವಿಶ್ವಾಸ ನಿರ್ಣಯದ ಪರವಾಗಿ ಮತವನ್ನು ಚಲಾಯಿಸಿರೋದ್ರಿಂದ ಅಧ್ಯಕ್ಷರು ಉಪಾಧ್ಯಕ್ಷರ ಸ್ಥಾನ ಈಗ ಖಾಲಿಯಾಗಿದೆ ಅಂತ ಘೋಷಣೆ ಮಾಡಿದ್ದೀನಿ ನಾನು.
ಚುನಾವಣೆಯನ್ನು ನಿಗದಿಪಡಿಸಿದ್ದಾರೆ ಮೇಡಮ್.
ಇನ್ನೇನು ಚುನಾವಣೆಗೆ ನಾವು ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ DC ಅವರು ಇರ್ತಾರೆ, ಅವ್ರಿಗೆ ನಾವು ಮಾಹಿತಿ ಕೊಟ್ಟು ಎಲೆಕ್ಷನ್ ಕಂಡಕ್ಟ್ ಮಾಡಬೇಕು ಅಂತೇಳಿ ಲೆಟರ್ ಬರಿತೀವಿ.
ಮೇಡಮ್, ಈ ದಿನದಿಂದ ಒಂದು ವಾರ ಮೋಸ್ಟ್.